ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಒಳ್ಳೆಯದೊಂದು ಹೈದರಾಬಾದ್ ಚಿಲ್ಲಿ ಮಾಡುವ. ಅದು ಹೇಗೆ ಮಾಡೋದು ಏನು ಅಂತ ನೋಡುವ. ನೀವು ಎಲ್ಲದಕ್ಕೂ ಸೂಟ್ ಆಗ್ತದೆ. ಚಪಾತಿ, ಪೂರಿ, ಗಂಜಿ, ಇಡ್ಲಿ, ದೋಸೆ ಎಲ್ಲದಕ್ಕೂ ಸಹ ಸೂಟ್ ಆಗುವಾಗೆ ನಾವೊಂದು ರೆಸಿಪಿ ಮಾಡುವ. ಸೂಪರ್ ಆಗಿದೆ ರೆಸಿಪಿ ಮಾಡಿದ್ದೀವಿ. ನೀವು ಸಹ ಮಾಡಿ ನೋಡಿ, ನನಗೆ ಕಮೆಂಟ್ ಮಾಡಿ ಹೇಗಾಗಿದೆ ಅಂತ. ಹಾಗೆ ವಿಡಿಯೋ ಕಂಪ್ಲೀಟಾಗಿ ನೋಡಿ, ಸಪೋರ್ಟ್ ಮಾಡಿ. ಅದಕ್ಕೆ ಎಂತೆಲ್ಲ ಹಾಕೋದು ಅಂತ ನೋಡುವ ಬನ್ನಿ. ಇದಕ್ಕೆ ಮೇಯ್ನಾಗಿ ಬೇಕಿರೋದು ಕಾಯಿ ಮೆಣಸು. ಈ ಕಾಯಿ ಮೆಣಸು ಇದು ತುಂಬ ಖಾರ ಉಂಟು. ನಾನು ತಗೊಂಡ ಚಿಕನ್ನಿಗೆ ಕ್ವಾಂಟಿಟಿಗೆ ಸರಿಟಿ ಆಗ್ತದೆ, ಇಷ್ಟು ತಗೊಂಡಿದ್ದೀನಿ. ನೀವು ಸಹ ಎಷ್ಟು ಬೇಕೋ ಅಷ್ಟು ನೀವು ಕ್ವಾಂಟಿಟಿಗೆ ನೋಡಿ ತಗೊಳ್ಳಿ. ನಾವು ಇದನ್ನು ಮಿಕ್ಸಿಗೆ ಹಾಕೋದು, ಕಡಿಯೋದು ಎಲ್ಲ ಬೇಡ. ಇದನ್ನು ಇದೇ ಒಂದು ಡಿಫ್ರೆಂಟ್ ರೆಸಿಪಿ ಅಂತಲೇ ಹೇಳ್ಬೋದು. ಇದೊಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಇದನ್ನು ಸ್ವಲ್ಪ ಗುದ್ದಿ ಅದನ್ನು ಖಾರ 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 ಬಿಡುವ ಹಾಗೆ ಇದು ಮಾಡುವ. ನೋಡಿ, ಇದನ್ನು ನಾನು ಗುತ್ತಾ ಇದ್ದೀನಲ್ಲ, ಹೀಗೆ ಗುದ್ಕೊಳ್ಳಿ. ನಿಮಗೆ ಗುದ್ದಿಗೆ ಇಷ್ಟ ಇಲ್ಲದಿದ್ದರೆ ಮಿಕ್ಸಿ ಜಾರಿಗೆ ಹಾಕಿ ಒಂದು ಸರ್ತಿ ಪಲ್ಸ್ ಮಾಡ್ಕೊಳ್ಳಿ. ನೋಡಿ, ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾವು ಮತ್ತೆ ಎಂತೆಲ್ಲ ಹಾಕ್ಲಿಕ್ಕಿಲ್ಲ ಉಂಟು ನೋಡುವ. ನೋಡಿ, ನಾನು ಇಲ್ಲಿ 2 ಟೊಮೊಟೊ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಸ್ವಲ್ಪ ಪುದೀನ ಸೊಪ್ಪು ತೊಗೊಂಡಿದ್ದೀನಿ, ಒಂದು ದೊಡ್ಡ ನೀರುಳ್ಳಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ತಗೊಂಡು ನಾವು ಡಿಫ್ರೆಂಟಾಗಿ ಮಾಡೋದ್ರಿಂದ ಬೇರೆ ಗರಂ ಮಸಾಲೆ ಮತ್ತು ಶುಂಠಿ ಬೆಳ್ಳುಳ್ಳಿ ಅದೆಲ್ಲ ಕಡಿಬೇಕು ಅನ್ನೋದೇನಿಲ್ಲ. ನೋಡಿ, ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ನಾವು ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಂಡು ಬರುವ. ನೋಡಿ, ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನಾನು. ಇದು ಪೇಸ್ಟ್ ಮಾಡಿ ಇಟ್ಕೊಳ್ಳುವ. ಮುಂದೆ ಏನು ಮಾಡೋದು ಅಂತ ನೋಡುವ. ನೋಡಿ, ಇಲ್ಲಿ ಒಂದು ಬಾಣಲೆ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳ್ತೀನಿ. ನಿಮಗೆ ತುಪ್ಪ ಇಲ್ಲದರೆ ಎಣ್ಣೆ ಹಾಕ್ಕೊಳ್ಳಿ, ಯಾವುದು ಸಹ ನಡೀತದೆ. ತುಪ್ಪ ಹಾಕಿದ್ರೆ ಒಳ್ಳೆ ಟೇಸ್ಟ್ ಚೇಂಜ್ ಬರ್ತದೆ ಅಂತ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡು ಆ ತುಪ್ಪ ಬಿಸಿಯಾದ ನಂತರ ಇದಕ್ಕೆ ಕಾಯಿ ಮೆಣಸೆಲ್ಲ, ನಾವು ಗುದ್ದಿಟ್ಟ ಕಾಯಿ ಮೆಣಸೆಲ್ಲ ಇದಕ್ಕೆ ಹಾಕಿಬಿಡುವ. ಅದು ಸ್ವಲ್ಪ ಒಳ್ಳೆ ಫ್ರೈ ಆಗುವಾಗ 1.5 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡಿ ತಗೊಳ್ಳುವ. ಒಳ್ಳೆ ಫ್ರೈ ಮಾಡಿ ತಗೊಂಡ ನಂತರ ನಾವು ಇದಕ್ಕೆ ತೊಳೆದಿಟ್ಟ ಚಿಕನ್ ತಗೊಂಡು ಹಾಕ್ಕೊಳ್ಳುವ. ಚಿಕನ್ ನಾನು ಅರ್ಧ ಕೆ ಜಿ ಅಷ್ಟು ತೊಗೊಂಡಿದ್ದೀನಿ. ಇದನ್ನು ಹೀಗೆ ಹಾಕ್ಕೊಳ್ಳುವ. ಇದಕ್ಕೆ ಸ್ವಲ್ಪ ನಾವು ಸ್ವಲ್ಪ ಫ್ರೈ ಮಾಡ್ಕೊಳ್ಳುವ. ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಇದು ಸಾರಿ ಹಳದಿ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ಳುವ. ಅದನ್ನು ಮಿಕ್ಸ್ ಮಾಡಿ ನಾವು ಇದನ್ನು ಮುಚ್ಚಿ ಬೇಯಲಿಕ್ಕಿಡುವ. ಸ್ಲೋ ಗ್ಯಾಸಲ್ಲಿ ಬೇಯಿಸುವ. ನೋಡಿ, ಇದು ಚೆಂದ ಮಾಡಿ ಬೆಂದಿದೆ. ಈಗ ನಾನು ಕಡ್ದಿಟ್ಟಿದ್ದೆಲ್ಲ ಅದು ಪೇಸ್ಟೆಲ್ಲ ಇದಕ್ಕೆ ಹಾಕ್ಕೊಳ್ಳುವ. ಇದಕ್ಕೆ ಹಾಕ್ಕೊಂಡು ಒಳ್ಳೆ ಮಿಕ್ಸ್ ಕೊಟ್ಟು ಒಂದು 5 ನಿಮಿಷ ಸ್ಲೋ ಗ್ಯಾಸಲ್ಲಿ ನಾವು ಬೇಯಿಸಬೇಕು. ಇದಕ್ಕೆ ನಾವು ಗರಂ ಮಸಾಲೆ ಅದೆಲ್ಲ ತೆಂಗಿನಕಾಯಿ ಏನು ಹಾಕ್ತಿದ್ದಾಗೆ ಖಾರ ಖಾರ ಆಗಿ ಒಳ್ಳೆ ಇರ್ತದೆ, ಇದು ಟೇಸ್ಟಾಗಿರ್ತದೆ. ನಮಗೆ ಚಪಾತಿಗೆಲ್ಲ ತಿನ್ಬೋದು ಅಂತ ಹೇಳಿದ್ನಲ್ಲ, ಹಾಗೆ ಒಳ್ಳೆಯದಾಗ್ತದೆ. ಇದನ್ನು ಹೀಗೆ ಮಿಕ್ಸ್ ಮಾಡಿ 5 ನಿಮಿಷ ಬೇಯಲಿಕ್ಕಿಡುವ ಮುಚ್ಚಿ. ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಇದು ಯಾಕೆಂದರೆ ಸ್ವಲ್ಪ ಡ್ರೈ ಆಗುವಾಗ ತಿಕ್ಕಾಗಿ ಬರ್ತದೆ. ನೋಡಿ, ಹೀಗೆ ಬಂದಿದೆ ನೋಡಿ.
ಎಷ್ಟು ಒಳ್ಳೆ ಬಂದಿದೆ ನೋಡಿ. ಕಲರ್ಫುಲ್ಲಾಗಿ ಒಳ್ಳೆ ಬಂದಿದೆ. ಇದಕ್ಕೆ ನಮ್ಮ ಗರಂ ಮಸಾಲೆ, ತೆಂಗಿನಕಾಯಿ ಎಂತ ಸಹ ಬೇಡ. ಹೈದರಾಬಾದ್ ಚಿಲ್ಲಿ ಅಂತಲೇ ಹೇಳ್ಬೋದು. ನಿಮಗೆ ಇದಕ್ಕೆ ಏನಾದರೂ ಬೇಕಿದ್ದರೆ ಹೆಚ್ಚಿನವರು ಇದಕ್ಕೆ ಕಾರ್ನ್ಫ್ಲೋರು ನೀರು ಹಾಕಿ ತಿಕ್ಕಾಗಿ ಮಾಡ್ಕೊಳ್ತಾರೆ. ನಾನು ಕಾರ್ನ್ಫ್ಲೋರ್ ಹಾಕೋದಕ್ಕೆ ಇಷ್ಟ ಇಲ್ಲದಿದ್ದಕ್ಕೆ ಹೀಗೆ ಮಾಡ್ಕೊಂಡಿದ್ದೇನೆ. ನಿಮಗೆ ಬೇಕಿದ್ರೆ ಸ್ವಲ್ಪ ನೀರಂಶ ಮಾಡಿಕೊಂಡು ಸ್ವಲ್ಪ ಕಾರ್ನ್ಫ್ಲೋರ್ ನೀರಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಇದಕ್ಕೆ ಹಾಕ್ಕೊಳ್ಳಿ. ಸ್ವಲ್ಪ ನಮಗೆ ಇದು ಜ್ಯೂಸಿಯಾಗಿ ಬರ್ತದೆ, ಮತ್ತೊಂದು ಸ್ವಲ್ಪ ತಿಕ್ಕಾಗಿ ಸ್ವಲ್ಪ ರಸ ಬೇಕಂದರೆ ಹೀಗೆ ಬರ್ತದೆ. ನೋಡಿ, ನಾನು ಹೇಗೆ ಮಾಡಿದ್ದೀನಿ ಅಂತ ನೀವು ಸಹ ಒಂದ್ಸಲ ಮಾಡ್ಕೊಳ್ಳಿ. ಹೇಗಾಗ್ತದೆ ಅಂತ ಕಮೆಂಟಲ್ಲಿ ತಿಳಿಸಿ. ನನಗೆ ಮೂಡೆಗೆ ಕಾಂಬಿನೇಷನ್ ಆಗಿ ಮಾಡಿದೆ. ಹೇಗಾಗಿದೆ ಅಂತ ಕಮೆಂಟ್ ತಿಳಿಸಿ. Thank you for watching.